Uri Uri ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಷ್ಮಾ. ಥರ್ಟಿ ಥರ್ಟಿ ಅಲ್ಲ, ಅರವತ್ತು ತಿಂಗಳು ಕುಮಾರಸ್ವಾಮಿ ದರ್ಬಾರ್. ಹೈಕಮಾಂಡ್ ನಿರ್ಧಾರ ಕಾಂಗ್ರೆಸ್ ದೈತ್ಯರಿಗೆ ದಿಗಿಲು. ಕಾಂಗ್ರೆಸ್ ಅಂತರ್ಯುದ್ಧ ಯಾರ್ಯಾರಿಗೆ ಲಾಭ? ಇದೇ ಹೊತ್ತಿನ ವಿಶೇಷ Uri Uri. ಕುದುರೆ ವ್ಯಾಪಾರದ ಭೀತಿ, ರೆಸಾರ್ಟ್ ರಾಜಕೀಯ, ಕುಮಾರಸ್ವಾಮಿ ವಿಶ್ವಾಸಮತ ವಿಜಯ. ಈ ಎಲ್ಲಾ ರಾಜಕೀಯ ಮೇಲಾಟಗಳನ್ನ ಕಂಡಿರೋ ರಾಜ್ಯ ರಾಜಕೀಯದಲ್ಲಿ ಈಗ ಮತ್ತೊಂದು ಸುನಾಮಿ ಎದ್ದಿದೆ. ಕಾಂಗ್ರೆಸ್ನಲ್ಲಿ ಎದ್ದಿರೋ ಆ ಬಿರುಗಾಳಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಕೈತೆನೆ ದೋಸ್ತಿ ಸರ್ಕಾರದಲ್ಲಿ ಒಂದಿಷ್ಟು ನಾಯಕರು ನಿರಾಳರಾದ್ರೆ ಕಾಂಗ್ರೆಸ್ನ ದೈತ್ಯರೇ ದಿಗಿಲು ಬಿದ್ದಿದ್ದಾರೆ.
Coalition government headed by Sri H D Kumaraswamy completes its full five-year term.
Kumaraswamy ನೇತೃತ್ವದ ಮೈತ್ರಿ ಸರ್ಕಾರ ಐದು ವರ್ಷ ಪೂರ್ಣಗೊಳಿಸುತ್ತೆ. ಈ ಒಂದೇ ಒಂದು ಮಾತು ರಾಜ್ಯ ರಾಜಕಾರಣದಲ್ಲಿ ಹೊಸ ಸುನಾಮಿ ಎಬ್ಬಿಸಿದೆ. ಕಾಂಗ್ರೆಸ್ ನಾಯಕರಲ್ಲೇ ತಳಮಳ ಸೃಷ್ಟಿಸಿದೆ. ಕುಮಾರಸ್ವಾಮಿಯೇ ಐದು ವರ್ಷ ಮುಖ್ಯಮಂತ್ರಿ ಆಗಿರುತ್ತಾರೆ ಅನ್ನೋ ವೇಣುಗೋಪಾಲ್ ಮಾತು, Congress High command ನಿರ್ಧಾರ ರಾಜ್ಯ ರಾಜಕಾರಣದಲ್ಲಿ ಹೊಸ ಕೋಲಾಹಲ ಸೃಷ್ಟಿಸಿದೆ ನೋಡಿ.
Both the Congress and J D S reiterate their firm resolve to ensure the coalition government headed by Sri H D Kumaraswamy completes its full five-year term and provides a transparent, accountable and responsive administration.
ಮತ್ತು ಇದ್ರ ಬಗ್ಗೆನೂ ಕೂಡ ನಾನು ಪರಮೇಶ್ವರ್ ಅವರು ಇವತ್ತು ಮಾತಾಡ್ತೀನಿ, ಏನಂತಕ್ಕಂಥ ತಿಳ್ಕೊಳ್ತೀನಿ.
ಸರ್, ಕುಮಾರಸ್ವಾಮಿ ಐದು ವರ್ಷ ಸಂಪೂರ್ಣವಾಗಿ ಮುಖ್ಯಮಂತ್ರಿ ಆಗೋದಕ್ಕೆ ತಮ್ಮ ಒಪ್ಪಿಗೆ ಇದೆಯಾ? ಹೇಗೆ ಏನು ಅಂತ
ನೋಡಿ, ಇದು ಯಾರು ಇಂಡಿವಿಜುವಲ್ ಒಪ್ಪಿಗೆ ಇಲ್ಲ.
ಐದು ವರ್ಷ ಈಗ ಕುಮಾರಸ್ವಾಮಿ ಅವರು ಸಿಎಂ
ಅಲ್ಲ, ಈಗಾಗಲೇ ತಾವೇ ಹೇಳಿದಿರಲ್ಲ ಮಾಧ್ಯಮದಲ್ಲಿ. ಅಲ್ಲ, ನಮ್ಮ ನನ್ನ ಒಪ್ಪಿಗೆ ಪ್ರಶ್ನೆ ಬರಲ್ಲ ಇಲ್ಲಿ. ಇಲ್ಲಿ ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡಿದೆ, ವರಿಷ್ಠರು ಏನ್ ತೀರ್ಮಾನ ಮಾಡಿದ್ದಾರೆ, ಅದೇ ಬಹಳ ಮುಖ್ಯ, ಅದೇ ನಡ್ಕೊಂಡು ಹೋಗುತ್ತೆ.
ಕುಮಾರಸ್ವಾಮಿಯೇ ಐದು ವರ್ಷ ಸಿಎಂ ಅಂತ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ವೇಣುಗೋಪಾಲ್ ಹೇಳಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ನ ಈ ನಿರ್ಧಾರ ಮೈತ್ರಿ ಸರ್ಕಾರದಲ್ಲಿ ಮೂವತ್ತು ತಿಂಗಳು ಮೂವತ್ತು ತಿಂಗಳು ಮುಖ್ಯಮಂತ್ರಿ ಪಟ್ಟ ಹಂಚಿಕೆಯ ಆಯ್ಕೆಯನ್ನೇ ಅಂತ್ಯಗೊಳಿಸಿದೆ. ಹೈಕಮಾಂಡ್ ನಿರ್ಧಾರ ಕಾಂಗ್ರೆಸ್ ಅಂತರಂಗದಲ್ಲಿ ದೊಡ್ಡ ಉರಿಗೆ ಕಾರಣವಾಗಿದೆ. ಕಾಂಗ್ರೆಸ್ನ ದೈತ್ಯರೇ ದಿಗಿಲು ಬೀಳುವಂತೆ ಮಾಡಿದೆ. ಕಾಂಗ್ರೆಸ್ ನಾಯಕರ ಈ ಮಾತುಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕಾಂಗ್ರೆಸ್ ಒಡಲನ್ನ ಸುಡುತ್ತಿರೋ ಆ ಉರಿ ಅರ್ಥವಾಗಿ ಬಿಡುತ್ತೆ ನೋಡಿ.
ಮತ್ತು ಇದ್ರ ಬಗ್ಗೆನೂ ಕೂಡ ನಾನು ಪರಮೇಶ್ವರ್ ಅವರು ಇವತ್ತು ಮಾತಾಡ್ತೀನಿ, ಏನಂತಕ್ಕಂಥ ತಿಳ್ಕೊಳ್ತೀನಿ.
ಸರ್, ಕುಮಾರಸ್ವಾಮಿ ಐದು ವರ್ಷ ಸಂಪೂರ್ಣವಾಗಿ ಮುಖ್ಯಮಂತ್ರಿ ಆಗೋದಕ್ಕೆ ತಮ್ಮ ಒಪ್ಪಿಗೆ ಇದೆಯಾ? ಹೇಗೆ ಏನು ಅಂತ
ನೋಡಿ, ಇದು ಯಾರು ಇಂಡಿವಿಜುವಲ್ ಒಪ್ಪಿಗೆ ಇಲ್ಲ.
ಐದು ವರ್ಷ ಈಗ ಕುಮಾರಸ್ವಾಮಿ ಅವರು ಸಿಎಂ
ಅಲ್ಲ, ಈಗಾಗಲೇ ತಾವೇ ಹೇಳಿದಿರಲ್ಲ ಮಾಧ್ಯಮದಲ್ಲಿ.
ವೇಣುಗೋಪಾಲ್ ಅವರು ಅಲ್ಲ, ನಮ್ಮ ನನ್ನ ಒಪ್ಪಿಗೆ ಪ್ರಶ್ನೆ ಬರಲ್ಲ ಇಲ್ಲಿ. ಇಲ್ಲಿ ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡಿದೆ, ವರಿಷ್ಠರು ಏನ್ ತೀರ್ಮಾನ ಮಾಡಿದ್ದಾರೆ ಅದೇ ಬಹಳ ಮುಖ್ಯ, ಅದೇ ನಡ್ಕೊಂಡು ಹೋಗುತ್ತೆ.
ಕೇಳಿದ್ರಾ? ಈ ಇಬ್ಬರು ಕಾಂಗ್ರೆಸ್ ನಾಯಕರು ಹೀಗೆ ಪ್ರತಿಕ್ರಿಯೆ ನೀಡಿದ್ದು ಕುಮಾರಸ್ವಾಮಿಗೆ ಐದು ವರ್ಷ ಸಿಎಂ ಪಟ್ಟ ಪಕ್ಕಾ ಆಗಿದ್ದರ ಬಗ್ಗೆ. ಇದು ವೈಯಕ್ತಿಕ ಒಪ್ಪಿಗೆ ಇಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆ, ವೈಯಕ್ತಿಕ ಒಪ್ಪಿಗೆಯ ಪ್ರಶ್ನೆ ಬರಲ್ಲ ಅಂತ ಪರಮೇಶ್ವರ್. ಇದು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಅನ್ನೋದು ಈ ಇಬ್ಬರು ನಾಯಕರ ಮಾತು. ಹಾಗಾದ್ರೆ ಈ ಮಾತುಗಳು ಹೊರಡಿಸುತ್ತಿರೋ ಅಸಲಿ ಅರ್ಥವೇನು? ಕುಮಾರಸ್ವಾಮಿಗೆ ಐದು ವರ್ಷ ಮುಖ್ಯಮಂತ್ರಿ ಪಟ್ಟ ನೀಡಿದ್ದಕ್ಕೆ ಖರ್ಗೆ ಮತ್ತು ಪರಮೇಶ್ವರ್ ಅವರ ವೈಯಕ್ತಿಕ ಒಪ್ಪಿಗೆ ಇಲ್ವಾ? ಹಾಗಾದ್ರೆ ಕಾಂಗ್ರೆಸ್ನ ಹಿರಿಯ ನಾಯಕ, ಲೋಕಸಭೆ ಕಾಂಗ್ರೆಸ್ ನಾಯಕ ಖರ್ಗೆ ಅವರ ವೈಯಕ್ತಿಕ ಒಪ್ಪಿಗೆ ನಿರ್ಧಾರ ಏನು? ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ ಪರಮೇಶ್ವರ್ ವೈಯಕ್ತಿಕ ಒಪ್ಪಿಗೆ ನಿರ್ಧಾರ ಯಾವುದು? ಕೇವಲ ಹೈಕಮಾಂಡ್ ಮತ್ತು ಪಕ್ಷದ ವರಿಷ್ಠರು ತೀರ್ಮಾನ ಕೈಗೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಈ ಇಬ್ಬರು ಸುಮ್ಮನೆ ಇದ್ದಾರಾ? ಈ ಎಲ್ಲ ಪ್ರಶ್ನೆಗಳು ಏಳುತ್ತಿವೆ. ಕಾಂಗ್ರೆಸ್ನಲ್ಲಿ ನಡೀತಾ ಇರೋ ಈ ತಳಮಳಗಳು ಬಿಜೆಪಿ ರಾಜ್ಯಾಧ್ಯಕ್ಷ ನುಡಿದಿದ್ದ ಆ ಭವಿಷ್ಯ ನಿಜವಾಗುತ್ತಾ? ಯಡಿಯೂರಪ್ಪ ಹೇಳಿದ ಮಾತಿನಂತೆ ಮೈತ್ರಿ ಸರ್ಕಾರದಲ್ಲಿ ಏಳುಬೀಳು ನಡೀತಾ ಇವೆಯಾ ಅನ್ನೋ ಅನುಮಾನ ಮೂಡುವಂತೆ ಮಾಡಿದೆ. ಅಷ್ಟಕ್ಕೂ ಯಡಿಯೂರಪ್ಪ ನುಡಿದಿದ್ದ ಆ ಭವಿಷ್ಯ ಏನು ಅಂತೀರಾ? ಯಡಿಯೂರಪ್ಪ ಮೈತ್ರಿ ಸರ್ಕಾರದ ಬಗ್ಗೆ ಏನ್ ಹೇಳಿದ್ರು ಕೇಳಿ.
ಇನ್ನು ಕೆಲವೇ ತಿಂಗಳುಗಳಲ್ಲಿ ಕಾಂಗ್ರೆಸ್ ಅನ್ನುವಂಥ ಹೆಸರನ್ನ ಇಲ್ಲದಂತೆ ಅಪ್ಪ ಮಕ್ಕಳು ಸೇರಿ ಮಾಡದೇ ಇದ್ದರೆ ನನ್ನ ಯಡಿಯೂರಪ್ಪ ಅಂತ ನೀವು ಕರಿಬೇಡಿ.
ಇನ್ನು ಕೆಲವು ತಿಂಗಳಲ್ಲೇ ಅಪ್ಪ ಮಕ್ಕಳು ಕಾಂಗ್ರೆಸ್ ಪಕ್ಷದ ಹೆಸರೇ ಇಲ್ಲದಂತೆ ಮಾಡ್ತಾರೆ. ಮೇ ಇಪ್ಪತ್ತೈದರಂದು ವಿಧಾನಸಭೆಯಲ್ಲಿ ಬಿಎಸ್ವೈ ನುಡಿದಿದ್ದ ಭವಿಷ್ಯ ಇದು. ಐದು ವರ್ಷ ಜೆಡಿಎಸ್ ನಾಯಕ ಕುಮಾರಸ್ವಾಮಿಗೆ ಸಿಎಂ ಪಟ್ಟ ನೀಡಿದ ಕುರಿತು ಕಾಂಗ್ರೆಸ್ನಲ್ಲಿ ನಡೀತಾ ಇರೋ ಅಸಮಾಧಾನ, ತಿಕ್ಕಾಟ, ತಳಮಳಗಳು ಬಿಎಸ್ವೈ ಭವಿಷ್ಯ ನಿಜ ಆಗಿಬಿಡುತ್ತಾ ಅಂತ ಅನಿಸುವಂತೆ ಮಾಡ್ತಿವೆ. ಅದು ಹೇಗೆ ಅಂತ ಹೇಳ್ತೀವಿ. ಅದಕ್ಕೂ ಮೊದಲು ಸಿಎಂ ಕುರ್ಚಿಯ ಸುತ್ತ ನಡೀತಾ ಇರೋ ಈ ವ್ಯೂಹವನ್ನ ಒಮ್ಮೆ ನೋಡ್ಬಿಡಿ. ಹೈಕಮಾಂಡ್ ನಿರ್ಧಾರ, HDK ನಿರಾಳ, ಕೈ ದೈತ್ಯರ ತಳಮಳ.
Coalition government headed by Sri H D Kumaraswamy completes its full five-year term.
June ಒಂದರಂದು ಸುದ್ದಿಗೋಷ್ಠಿ ನಡೆಸಿದ್ದ ವೇಣುಗೋಪಾಲ್ ಕುಮಾರಸ್ವಾಮಿಯೇ ಐದು ವರ್ಷ ಮುಖ್ಯಮಂತ್ರಿ ಆಗಿರುತ್ತಾರೆ ಅಂದಿದ್ದರು. ಸುದ್ದಿಗೋಷ್ಠಿಯಲ್ಲೇ ಇದ್ದ ರಾಜ್ಯ ಕಾಂಗ್ರೆಸ್ ದೈತ್ಯ ನಾಯಕರಿಗೆ ವೇಣುಗೋಪಾಲ್ ಮಾತು ಅರಗಿಸಿಕೊಳ್ಳಲಾಗದ ಮಾತಾಗಿತ್ತು. ಬಿಸಿ ತುಪ್ಪ ಬಾಯಿಗೆ ಬಿದ್ದಿತ್ತು. ತರ್ಟಿ ತರ್ಟಿ ಇಲ್ಲ ಒಪ್ಪಂದದಲ್ಲಿ ಕುಮಾರಸ್ವಾಮಿಯೇ ಐದು ವರ್ಷ ಸಿಎಂ ಅಂತ ಹೇಳಿದ್ದಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರು ಅಸಮಾಧಾನಗೊಂಡಿದ್ದಾರೆ. ಎಪ್ಪತ್ತೊಂಬತ್ತು ಸ್ಥಾನ ಗೆದ್ದಿರೋ ಕಾಂಗ್ರೆಸ್ ಮೂವತ್ತೇಳು ಸ್ಥಾನ ಗೆದ್ದಿರೋ ಜೆಡಿಎಸ್ಗೆ ಪೂರ್ಣಾವಧಿ ಸಿಎಂ ಸ್ಥಾನ ಬಿಟ್ಟುಕೊಡ್ಬೇಕಾ? ಹಣಕಾಸು ಖಾತೆಯನ್ನು ಜೆಡಿಎಸ್ಗೆ ಕೊಟ್ಟು ಪಕ್ಷ ಕಟ್ಟಲು ಸಾಧ್ಯನಾ? ನಾವು ಐದು ವರ್ಷ HDK ಸಿಎಂ ಅಂತ ಎಲ್ಲೂ ಬಹಿರಂಗ ಹೇಳಿಕೆ ನೀಡಿಲ್ಲ.
ಈಗ ನೀವ್ಯಾಕೆ ಎಚ್ಡಿಕೆಯೇ ಐದು ವರ್ಷ ಸಿಎಂ ಅಂತ ಹೇಳಿಕೆ ನೀಡಿದ್ರಿ? ಹೀಗಂತ ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ರಾಜ್ಯ ಕಾಂಗ್ರೆಸ್ನ ಹಿರಿಯ ನಾಯಕರು ವೇಣುಗೋಪಾಲ್ಗೆ ಪ್ರಶ್ನೆಯ ಸುರಿಮಳೆ ಸುರಿಸಿದ್ದಾರೆ ಎನ್ನಲಾಗ್ತಿದೆ. ಕಾಂಗ್ರೆಸ್ ಮೂಲಗಳ ಪ್ರಕಾರ ಕುಮಾರಸ್ವಾಮಿಗೆ ಐದು ವರ್ಷ ಪಟ್ಟ ನೀಡಿದ್ದಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಭಾರೀ ಅಸಮಾಧಾನ ಉಂಟಾಗಿದೆ. ಪ್ರಮುಖವಾಗಿ ಪರಂ ಮತ್ತು ಖರ್ಗೆ ಈ ಬಗ್ಗೆ ಕಿಡಿಕಿಡಿಯಾಗಿದ್ದಾರೆ ಎನ್ನಲಾಗಿತ್ತು. ಆದ್ರೆ ಶನಿವಾರ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದ ಪರಮೇಶ್ವರ್ ಇದು ಹೈಕಮಾಂಡ್ ತೀರ್ಮಾನ ಅಂದಿದ್ದರು.
ಐದು ವರ್ಷ ಈಗ ಕುಮಾರಸ್ವಾಮಿ ಅವರು ಸಿಎಂ ಸರ್, ಸ್ಪಷ್ಟ ಅಂತ.
ಅಲ್ಲ, ಈಗಾಗಲೇ ತಾವೇ ಹೇಳಿದಿರಲ್ಲ ಮಾಧ್ಯಮದಲ್ಲಿ. ಅಲ್ಲ, ನಮ್ಮ ನನ್ನ ಒಪ್ಪಿಗೆ ಪ್ರಶ್ನೆ ಬರಲ್ಲ ಇಲ್ಲಿ. ಇಲ್ಲಿ ನಮ್ಮ ಪಕ್ಷ ಏನು ತೀರ್ಮಾನ ಮಾಡಿದೆ, ವರಿಷ್ಠರು ಏನು ತೀರ್ಮಾನ ಮಾಡಿದ್ದಾರೆ ಅದೇ ಬಹಳ ಮುಖ್ಯ, ಅದೇ ನಡ್ಕೊಂಡು ಹೋಗುತ್ತೆ.
ರವಿವಾರ ಈ ಬಗ್ಗೆ ಮಾತನಾಡಿರೋ ಮಲ್ಲಿಕಾರ್ಜುನ ಖರ್ಗೆ ಸಹ ಇದು ವೈಯಕ್ತಿಕ ಒಪ್ಪಿಗೆ ಪ್ರಶ್ನೆ ಅಲ್ಲ ಅಂತ ಹೇಳಿದ್ದಾರೆ.
ನೋಡಿ, ಇದು ಯಾರು ಇಂಡಿವಿಜುವಲ್ ಒಪ್ಪಿಗೆ ಇಲ್ಲ. ನೀವು ಪದೇ ಪದೇ ತಿರುಗಿ ಮುರುಗಿ ನಮ್ಗೆ ಅದನ್ನೇ ಕೇಳಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಅದ ಅಂತಕ್ಕಂಥದ್ದು ಮೂಡ್ಸಕ್ಕೆ ಹೋಗಬೇಡಿ. ಇದು ಸ್ವಲ್ಪ ಕೇಳಿ, ಇದನ್ನ ಪಕ್ಷದ ನಿರ್ಣಯ ಇದೆ, ಹೈಕಮಾಂಡ್ ನಿರ್ಣಯ ತಗೊಂಡಿದೆ, ಎಲ್ಲರನ್ನ ಒಪ್ಕೊಂಡು KC Venugopal ಅವರು ಅದು ಅನೌನ್ಸ್ ಮಾಡಿದ್ದಾರೆ.
ಇದು ಸಿಎಂ ಪಟ್ಟದ ಸುತ್ತ ಕಾಂಗ್ರೆಸ್ನಲ್ಲಿ ನಡೀತಿರೋ ಗೊಂದಲ. ಆದ್ರೆ ಯಡಿಯೂರಪ್ಪ ಮಾತನ್ನ ನಿಜ ಮಾಡುವಂತಹ ಮತ್ತೊಂದು ದೊಡ್ಡ ಬೆಳವಣಿಗೆ ಕೈಪಾಳ್ಯದಲ್ಲಿ ನಡೆದು ಹೋಗಿದೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷ ಎಸ್ಆರ್ ಪಾಟೀಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷನಾಗಿ ಉತ್ತರ ಕರ್ನಾಟಕದ ಜವಾಬ್ದಾರಿ ಹೊತ್ತಂಥ ನನಗೆ ಅದರಿಂದ ಬಹಳ ನೋವನಿಸಿ ನಾನು ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ.
ಮೇ ಇಪ್ಪತ್ತೈದರಂದೇ ಎಸ್ಆರ್ ಪಾಟೀಲ್ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. Siddaramiah ಆಪ್ತ, ಕಾಂಗ್ರೆಸ್ನ ನಿಷ್ಠಾವಂತ ನಾಯಕ ಯಾಕೆ ರಾಜೀನಾಮೆ ನೀಡಿದ್ರು ಅಂತ ಅವರೇ ಹೇಳ್ತಾರೆ ನೋಡಿ.
ನಿರೀಕ್ಷಿತವಾದಂಥ ಫಲಿತಾಂಶ ಬರದೇ ಇದ್ದಿದ್ದರಿಂದ ಇವತ್ತು ನಮ್ಮ ಪಕ್ಷ ಇವತ್ತು ಸರ್ಕಾರ ರಚಿಸುವಂಥ ಹಂತದಲ್ಲಿಲ್ಲ. ಕೊಯಿಲೇಷನ್ ಸರ್ಕಾರದಲ್ಲಿ ಭಾಗಿಯಾಗಿದ್ದು ಅದು ಕೂಡ ನನಗೆ ಅದನ್ನು ನೋಡಿ ಈ ಒಂದು ನೈತಿಕ ಜವಾಬ್ದಾರಿಯನ್ನು ಹೊತ್ತು ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಸ್ಥಾನವನ್ನು ಗಳಿಸಲಿಕ್ಕೆ ವಿಫಲವಾದಂಥ ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷನಾಗಿ ಉತ್ತರ ಕರ್ನಾಟಕದ ಜವಾಬ್ದಾರಿ ಹೊತ್ತಂಥ ನನಗೆ ಅದರಿಂದ ಬಹಳ ನೋವನಿಸಿ ನಾನು ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ.
ಉತ್ತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ನಿರೀಕ್ಷಿತ ಸ್ಥಾನ ಗೆದ್ದಿಲ್ಲ. ಹೀಗಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿದ್ದೇನೆ ಅಂತಾರೆ ಎಸ್ಆರ್ ಪಾಟೀಲ್. ಆದ್ರೆ ಪಾಟೀಲ್ ರಾಜೀನಾಮೆ ಹಿಂದೆ ಕಾಣದ ರಾಜಕೀಯ ಕಾರಣಗಳಿವೆ ಎನ್ನಲಾಗ್ತಿದೆ.
ಬಾದಾಮಿ ಗೆಲುವು ಸಿದ್ದು ಆಪ್ತರೇ ಟಾರ್ಗೆಟ್. ಬಾದಾಮಿಯಲ್ಲಿ Siddaramiah ಗೆಲುವಿಗೆ ಪ್ರಮುಖ ಕಾರಣ ಎಸ್ಆರ್ ಪಾಟೀಲ್. Siddaramiah ರನ್ನ ಬಾದಾಮಿಗೆ ಕರ್ಕೊಂಡು ಹೋಗಿ ನಿಲ್ಲಿಸಿದ್ದು ಇದೇ ಎಸ್ಆರ್ ಪಾಟೀಲ್. ಬಳಿಕ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಸಿದ್ದು ಗೆಲ್ಲಿಸಿದ್ದು ಇದೇ ಎಸ್ಆರ್ ಪಾಟೀಲ್. ಈಗ ಎಸ್ಆರ್ ಪಾಟೀಲ್ಗೆ ಬಾದಾಮಿಯಲ್ಲಿ ಸಿದ್ದು ಗೆಲುವೇ ಮುಳುವಾಗಿದೆ ಎನ್ನಲಾಗ್ತಿದೆ. ಇದೇ ಕಾರಣಕ್ಕೆ ಪರಮೇಶ್ವರ್ ಎಸ್ಆರ್ ಪಾಟೀಲ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಎನ್ನಲಾಗ್ತಿದೆ.
Siddaramiah ಅವರು ಗೆಲುವಿನಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದ್ರೆ ಅದೇ ಮುಳ್ಳಾಯ್ತು.
ಅಲ್ಲ, Siddaramiah ನವ್ರನ್ನ ಆಮಂತ್ರಣ ಮಾಡಿದೆ. Siddaramiah ನವರು ಉತ್ತರ ಕರ್ನಾಟಕಕ್ಕೆ ಬಂದರೆ ಅವರ ಪ್ರಭಾವದಿಂದ ಹೆಚ್ಚು ಸ್ಥಾನಗಳು ಇಲ್ಲಿ ಬರ್ತಾವ ಮತ್ತು ಅವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರ್ತೈತಿ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಉತ್ತರ ಕರ್ನಾಟಕದ ಮೇಲೆ ಹೆಚ್ಚು ಪ್ರೀತಿ ಮಮಕಾರದಿಂದ Siddaramiah ನವರು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಭಾಗಿಯಾಗಲಿ ಅನ್ನುವಂಥ ಸ್ವಾರ್ಥದಿಂದ ನಾನು ಅವ್ರನ್ನ ಕರೆದಿದ್ದೀನಿ.
ಇಲ್ಲ ಸರ್, ಅಧಿಕಾರ ಎಲ್ಲ ಅಧಿಕಾರ ಇದ್ದಾಗ Siddaramiah ಅವ್ರು ಹೇಳಿದ್ದೇ ನಡೀತಿತ್ತು.
ಮತ್ತೇನೂ ಇಲ್ಲ ನನಗೆ.
ಈಗ ಅಧಿಕಾರ ಹೋಯಿತು. ಸೊ ನೀವು ಅವ್ರ ಹಿಂದೆ ಇದ್ದವರು, ಅದಕ್ಕೋಸ್ಕರನೇ ನಿಮ್ಮನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ನಾನು ಕಾಂಗ್ರೆಸ್ಸಿನ ಹಿಂದೆ ಇದ್ದವ. ನಾನು ನಾನು ಅವ್ರ ಬಗ್ಗೆ ಭಾಳ ಗೌರವ ಭಾವನೆ. ಒಬ್ಬ ನುಡಿದಂತೆ ನಡೆದಂಥ ಮುಖ್ಯಮಂತ್ರಿ, ಒಬ್ಬ ಸಮರ್ಥ ಮುಖ್ಯಮಂತ್ರಿ, ಈ ರಾಜ್ಯಕ್ಕೆ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳನ್ನು ಕೊಟ್ಟು ಕೊಟ್ಟಿದ್ದಾರೆ ಅಂಥೇಳಿ ನಾನು ಅವ್ರಿಗೆ ಭಾಳಷ್ಟು ಮಾನ್ಯತೆ ನೀಡ್ತೀನಿ. ನಾನು Siddaramiah ನವರು ಗೆಲುವು ಕರ್ಕೊಂಬಂದು ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ದೀನಿ, ಸತತವಾಗಿ ಕೆಲಸ ಮಾಡಿದ್ದೀನಿ. ಹೊರಗೆ ಹೋಗುವಂಥ ಟೈಮ್ ಕೂಡ ಇದ್ದಿದ್ದಿಲ್ಲ ನನಗೆ. ಅದು ಅವ್ರಿಗೆ ತಪ್ಪು ಸಂದೇಶ ಆಗಿರ್ಬೋದು, ನಾನು ಕ್ಷೇತ್ರಕ್ಕೆ ಯಾಕೆ ಬರಲಿಲ್ಲ ಪಾಟೀಲ್ರಂತೆ. ನಾನು ಬೀಳಗಿ ಕ್ಷೇತ್ರಕ್ಕೆ ಹೋಗಿಲ್ಲ.
ಕಾಂಗ್ರೆಸ್ ಪಕ್ಷದಲ್ಲಿ ಹೊಸಬರಿಗೆ ಸಚಿವ ಸ್ಥಾನ ನೀಡಿ ಹಿರಿಯ ನಾಯಕರನ್ನ ಕೈಬಿಡೋ ಮಾತು ಕೇಳಿಬರ್ತಿದೆ. ಪರಮೇಶ್ವರ್ ಸಹ ಇಂತಹದೊಂದು ಸಲಹೆ ಇದೆ ಅಂದಿದ್ದರು. ಇದೂ ಸಹ ಎಸ್ಆರ್ ಪಾಟೀಲ್ ರಾಜೀನಾಮೆಗೆ ಕಾರಣ ಎನ್ನಲಾಗ್ತಿದೆ. ಎಸ್ಆರ್ ಪಾಟೀಲ್ ಮಾತು ಸಹ ಇದೇ ಅರ್ಥ ಹೊರಡಿಸುತ್ತೆ ನೋಡಿ.
ಕೆಲ ಹಿರಿಯರಿಗೆ ಅಂದ್ರೆ ಎರಡ್ ಸಾರಿ ಮಂತ್ರಿ ಆದವರಿಗೆ, ಮೂರ್ ಸಾರಿ ಮಂತ್ರಿ ಆದವರಿಗೆ ಮತ್ತೆ ಅವ್ರು ಬಂದು ಹೊಸ ಮುಖಗಳಿಗೆ ಅವಕಾಶ ಕೊಡಬೇಕು ಅನ್ನೋದೇನಾದ್ರು ಆತರ
ಇಲ್ಲ, ಆ ರೀತಿ ಸಲಹೆಗಳಿದ್ದಾವೆ, ಆ ರೀತಿ ಸಲಹೆಗಳು ಬಂದಿದ್ದಾವೆ. ಅದನ್ನು ನಾನು ವರಿಷ್ಠರ ಗಮನಕ್ಕೂ ಕೂಡ ತರ್ತೇನೆ. ಅಂತಿಮವಾಗಿ ಏನು ತೀರ್ಮಾನ ಮಾಡ್ತಾರೆ ಅವರು ಅನ್ನೋದನ್ನ ನಾವು ಕಾಯ್ದು ನೋಡಬೇಕು.
ಸೀನಿಯರ್ ಲೀಡರ್ ಬೇಡ ಅಂದ್ರೆ ಬೇಡ, ಪಕ್ಷದ ವರಿಷ್ಠ ತೆಗೆದುಕೊಂಡ ನಿರ್ಣಯಕ್ಕೆ ನಾವು ಬಾಧ್ಯರಾಗಿರ್ಬೇಕಾಗೈತಿ. ಆದರೆ ಸೀನಿಯರ್ ಲೀಡರ್ ಎಲ್ಲರನ್ನೂ ಸರಸಗಾಟವಾಗಿ ಸೈಡಿಗೆ ತಳ್ಳೋದು ಕೂಡ ಸರಿಯಲ್ಲ. ಸೀನಿಯರ್ ಲೀಡರ್ ಮಾರ್ಗದರ್ಶನವೂ ಕೂಡ ಬೇಕಾಗತ್ತೆ. ಈ ಬಿಸಿ ರಕ್ತ ಯುವಕರು, ಅದ್ರ ಜೊತೆಗೆ ಹಿರಿಯರ ಮಾರ್ಗದರ್ಶನ ಜಂಟಿಯಾಗಿ, ಅದೇನಂತಾರಲ್ಲ, ಹಳೆ ಬೇರು ಹೊಸ ಚಿಗುರು ನೋಡು ಸೊಬಗ ಅಂತಾರಲ್ಲ, ಹಂಗಿರ್ಬೇಕಾಗತ್ತೆ.
ಇದಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ದೊಡ್ಡ ದೊಡ್ಡ ಮುಸುಕಿನ ಗುದ್ದಾಟಗಳೇ ನಡೀತಿವೆ. ಶನಿವಾರ ನಡೆದ ಕಾಂಗ್ರೆಸ್ ಆತ್ಮಾವಲೋಕನ ಸಭೆ ಕಾಂಗ್ರೆಸ್ನಲ್ಲಿ ನಡೀತಾ ಇರೋ ಅಂತರ್ಯುದ್ಧಕ್ಕೆ ಸ್ಪಷ್ಟ ಪುರಾವೆ ನೀಡಿದೆ. ಈ ಆತ್ಮಾವಲೋಕನ ಸಭೆಗೆ ಕಾಂಗ್ರೆಸ್ ದೈತ್ಯ ನಾಯಕರೇ ಗೈರಾಗಿದ್ದರು. ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ Siddaramaiah, S R Patil, D K Shivakumar, K J George, Ramalinga Reddy ಮತ್ತು ಕೃಷ್ಣ ಬೈರೇಗೌಡ ಸಭೆಗೆ ಗೈರಾಗಿದ್ದರು. ಇದು ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೂ ಸರಿಯಿಲ್ಲ ಅನ್ನೋ ಸಂದೇಶ ನೀಡಿದೆ.
ಅದರಲ್ಲೂ ಮನೆಯಲ್ಲೇ ಇದ್ರೂ Siddaramiah ಸಭೆಯಲ್ಲಿ ಭಾಗವಹಿಸದಿರೋದು ಅಂಗೈ ಹುಣ್ಣಿಗೆ ಕನ್ನಡಿ ಬೇಡ ಅಂತಿದೆ. ಐದು ವರ್ಷ ಕುಮಾರಸ್ವಾಮಿಯೇ ಸಿಎಂ ಎಂಬ ಒಪ್ಪಂದ ಏರ್ಪಟ್ಟ ಬಳಿಕ HDK ನಿರಾಳರಾಗಿದ್ದಾರೆ. ಆದ್ರೆ ಕಾಂಗ್ರೆಸ್ ದೈತ್ಯರಿಗೆ ದಿಗಿಲು ಬಿದ್ದಿದೆ. ಈ ದಿಗಿಲಿನಿಂದ DK Shivakumar ಸಹ ಹೊರಗಿಲ್ಲ. ಮೈತ್ರಿ ಸರ್ಕಾರ ರಚನೆಗೆ ಶ್ರಮಿಸಿದ್ದ ಡಿಕೆಶಿಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಇದು ಮತ್ತೆ ದೇವೇಗೌಡ ಮತ್ತು ಡಿಕೆಶಿ ಕುಟುಂಬದ ನಡುವಿನ ರಾಜಕೀಯ ದ್ವೇಷಕ್ಕೆ ನಾಂದಿ ಹಾಡುವ ಲಕ್ಷಣ ಕಾಣಿಸುತ್ತಿದೆ. ಜೊತೆಗೆ ಕಾಂಗ್ರೆಸ್ನ ಈ ಅಂತರ್ಯುದ್ಧ ಮತ್ತು ಮುಖ್ಯಮಂತ್ರಿ ಕುರ್ಚಿ ಸುತ್ತ ನಡೀತಾ ಇರೋ ಹಗ್ಗಜಗ್ಗಾಟದಿಂದ ಯಾರಿಗೆ ಲಾಭ ಅನ್ನೋದೇ ರಾಜ್ಯ ರಾಜಕೀಯದ ಅತಿ ರೋಚಕ ಸ್ಟೋರಿ.
ಇನ್ನು ಕೆಲವೇ ತಿಂಗಳುಗಳಲ್ಲಿ ಕಾಂಗ್ರೆಸ್ ಅನ್ನುವಂಥ ಹೆಸರನ್ನ ಇಲ್ಲದಂತೆ ಅಪ್ಪ ಮಕ್ಕಳು ಸೇರಿ ಮಾಡದೇ ಇದ್ದರೆ ನನ್ನ ಯಡಿಯೂರಪ್ಪ ಅಂತ ನೀವು ಕರಿಬೇಡಿ.
ಡಿಕೆಶಿ ಮತ್ತು ದೊಡ್ಡಗೌಡರ ಕುಟುಂಬದ ನಡುವೆ ಮತ್ತೆ ದ್ವೇಷ ಹುಡ್ತಿರೋದು ಯಾಕೆ? ಕಾಂಗ್ರೆಸ್ನ ಅಂತರ್ಯುದ್ಧದ ಲಾಭ ಯಾರಿಗೆ ಅನ್ನೋ ರೋಚಕ ಕಹಾನಿ ತೋರಿಸ್ತೀವಿ ಒಂದು ಸ್ಮಾಲ್ ಬ್ರೇಕ್ನ ನಂತರ. ಕುಮಾರಸ್ವಾಮಿಗೆ ಐದು ವರ್ಷ ಸಿಎಂ ಪಟ್ಟ ಕೊಟ್ಟಿದ್ದು ಕಾಂಗ್ರೆಸ್ ಅಂತರಂಗದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಈ ಅಸಮಾಧಾನದ ಉರಿಯ ಲಕ್ಷಣವೂ ಗೋಚರಿಸಿದೆ. ಜೊತೆಗೆ ಅದೊಂದು ಆಸೆ, ಡಿಕೆಶಿ ಮತ್ತು ದೇವೇಗೌಡರ ನಡುವೆ ಮತ್ತೆ ರಾಜಕೀಯ ಗುದ್ದಾಟ ಸೃಷ್ಟಿಸೋ ಸಾಧ್ಯತೆ ಇದೆ. ಈಗ ಇರೋ ಪ್ರಶ್ನೆ ಅಂದ್ರೆ ಈ ಉರಿಯ ಲಾಭ ಯಾರಿಗೆ? ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ.
ಸ್ವಾಮಿ ಶಿವಕುಮಾರ್ ಅವರೇ, ನೀವು ನಾಳೆ ಪಶ್ಚಾತ್ತಾಪ ಪಡೋರಿದ್ದೀರ. ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ್ಯ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿಯಾಗಿ ಕುಣಿಸಕ್ಕೆ ನೀವು ರಕ್ಷಣೆಯನ್ನು ಕೊಟ್ರಿ ಮಾನ್ಯ ಶಿವಕುಮಾರ್ ಅವರೇ. ನಾನು ಇವತ್ತು ಹೇಳೋದಿಲ್ಲ ಯಾವುದೇ ಮಾತನ್ನ.
ನಾಡಿನ ಜನತೆಗೆ ದ್ರೋಹ ಬಗೆದ ಕುಮಾರಸ್ವಾಮಿಗೆ ಮುಖ್ಯಮಂತ್ರಿ ಪಟ್ಟ ಕಟ್ಟಲು ಡಿಕೆಶಿ ರಕ್ಷಣೆ ಕೊಟ್ಟಿದ್ದಾರೆ. DK Shivakumar ನಾಳೆ ಪಶ್ಚಾತ್ತಾಪ ಪಡ್ತಾರೆ. ಇದು ಮೇ ಇಪ್ಪತ್ತೈದರಂದು ಯಡಿಯೂರಪ್ಪ ವಿಧಾನಸಭೆಯಲ್ಲಿ ಹೇಳಿದ್ದ ಮಾತು. ಸಿಎಂ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ಮಾಡುವಾಗ ಬಿಎಸ್ವೈ ಈ ಮಾತು ಹೇಳಿದ್ದರು. ಆದ್ರೀಗ ಬಿಎಸ್ವೈ ಮಾತು ನಿಜ ಆಗುತ್ತಾ ಅನ್ನೋ ಅನುಮಾನ ಮೂಡಿದೆ. ಡಿಕೆಶಿ ಅವರ ಈ ಮಾತು ಅಂತಹ ಸುಳಿವು ಬಿಟ್ಟುಕೊಡತ್ತೆ ನೋಡಿ.
ಇವತ್ತು ಹೌದು, ಶಿವಕುಮಾರ್ ಅವರು ಇಂಧನ ಇಲಾಖೆಯಲ್ಲಿ ಮುಂದುವರಿಬೇಕು ಅಂತಕ್ಕಂಥದ್ದು ಅವರ ಆಸೆ ಇದೆ, ನಾನಿಲ್ಲ ಅಂತ ಹೇಳಲ್ಲ. ರೇವಣ್ಣ ಅವ್ರಿಗೂ ಇಂಧನ ಇಲಾಖೆ ಹಿಂದೆ ಕೆಲಸ ಮಾಡಿದ್ದಾರೆ, ಇಂಧನ ಇಲಾಖೆನೂ ಕೊಡಿ ನನಗೆ ಅಂತಕ್ಕಂಥದ್ದು ಅವ್ರ ಒತ್ತಾಯವೂ ಇದೆ.
ನಾನು ರೇವಣ್ಣನ ಹತ್ರ ಮಾತಾಡೋಕೆ ನಾನೇನು ಮೆಂಟಲ್ ಗಿರಾಕಿ ಅಲ್ಲ. ಅವ್ರು ದೊಡ್ಡವರಿದ್ದಾರೆ, ಹಿರಿಯರಿದ್ದಾರೆ ರೇವಣ್ಣವರು, ನಮ್ಗೆ ಯಾಕೆ ಬೇಕು ಅವ್ರ ಸಹವಾಸ?
DK Shivakumar ಮತ್ತು ಎಚ್ ಡಿ ರೇವಣ್ಣ ಇಬ್ಬರು ಇಂಧನ ಇಲಾಖೆಯನ್ನೇ ಕೇಳಿದ್ದು ನಿಜ ಅಂತಾರೆ ಮುಖ್ಯಮಂತ್ರಿ ಕುಮಾರಸ್ವಾಮಿ. ರೇವಣ್ಣ ಹಿರಿಯರು, ದೊಡ್ಡವರು, ಅವರ ಸಹವಾಸ ನಮಗ್ಯಾಕೆ ಅಂತಾರೆ DK Shivakumar. DK Shivakumar ಅವರ ಧ್ವನಿಯಲ್ಲಿ ವ್ಯಂಗ್ಯವೂ ಇದೆ, ಅಸಮಾಧಾನವೂ ಇದೆ, ನಿರಾಸೆಯೂ ಇದೆ. ಅದಕ್ಕೆ ಕಾರಣ ಇಂಧನ ಇಲಾಖೆ. ಪವರ್ಗಾಗಿ ಡಿಕೆಶಿ ರೇವಣ್ಣ ಆಸೆ.
ಇವತ್ತು ಹೌದು, ಶಿವಕುಮಾರ್ ಅವರು ಇಂಧನ ಇಲಾಖೆಯಲ್ಲಿ ಮುಂದುವರಿಬೇಕು ಅಂತಕ್ಕಂಥದ್ದು ಅವರ ಆಸೆ ಇದೆ, ನಾನಿಲ್ಲ ಅಂತ ಹೇಳಲ್ಲ. ರೇವಣ್ಣ ಅವ್ರಿಗೂ ಇಂಧನ ಇಲಾಖೆ ಹಿಂದೆ ಕೆಲಸ ಮಾಡಿದ್ದಾರೆ, ಇಂಧನ ಇಲಾಖೆನೂ ಕೊಡಿ ನನಗೆ ಅಂತಕ್ಕಂಥದ್ದು ಅವ್ರ ಒತ್ತಾಯವೂ ಇದೆ.
ಸಿಎಂ ಕುಮಾರಸ್ವಾಮಿ ಮಾತಿನಂತೆಯೇ ಡಿಕೆಶಿ ಮತ್ತು ರೇವಣ್ಣ ಇಂಧನ ಇಲಾಖೆಗಾಗಿ ಆಸೆ ಪಟ್ಟಿದ್ದು ನಿಜ. ಕಳೆದ ಬಾರಿ ಪವರ್ ಮಿನಿಸ್ಟರ್ ಆಗಿದ್ದ ಡಿಕೆಶಿ ಈ ಬಾರಿ ಡಿಸಿಎಂ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದರು ಎನ್ನಲಾಗಿತ್ತು. ಆದ್ರೆ ಡಿಸಿಎಂ ಪಟ್ಟ ಮಿಸ್ ಆದ್ಮೇಲೆ ಡಿಕೆಶಿ ಇಂಧನ ಖಾತೆಯನ್ನ ಪಡೆಯುವ ಪ್ರಯತ್ನ ಮಾಡಿದ್ದರು. ಆದ್ರೆ ಸಚಿವ ಸ್ಥಾನಗಳ ಹಂಚಿಕೆಯಲ್ಲಿ ಇಂಧನ ಖಾತೆ ಜೆಡಿಎಸ್ ಪಾಲಾಗಿದೆ. ಈ ನಿರಾಸೆ ಡಿಕೆಶಿಯನ್ನ ಕಾಡ್ತಿದೆ.
ನಾನು ರೇವಣ್ಣನ ಹತ್ರ ಮಾತಾಡಕ್ಕೆ ನಾನೇನು ಮೆಂಟಲ್ ಗಿರಾಕಿ ಅಲ್ಲ. ಅವ್ರು ದೊಡ್ಡವರಿದ್ದಾರೆ, ಹಿರಿಯರಿದ್ದಾರೆ ರೇವಣ್ಣವರು, ನಮ್ಗೆ ಯಾಕೆ ಬೇಕು ಅವ್ರ ಸಹವಾಸ? ದೊಡ್ಡವ್ರ ಸಹವಾಸಕ್ಕೆ ನಾವು ಕೈ ಮುಗಿತೀನಪ್ಪ, ಅವ್ರ ಸಹವಾಸ ಎಲ್ಲ ಬೇಡ.
ಇಂಧನ ಖಾತೆ ಡಿಕೆಶಿ ಕೈತಪ್ಪಿದ್ದು ದೇವೇಗೌಡರು ಮತ್ತು DK Shivakumar ನಡುವೆ ಮತ್ತೊಂದು ರಾಜಕೀಯ ಮುಸುಕಿನ ಕದನಕ್ಕೆ ಕಾರಣವಾಗುತ್ತಾ ಅನ್ನೋ ಪ್ರಶ್ನೆಯೂ ಏಳ್ತಿದೆ. ಕಾಂಗ್ರೆಸ್ ಜೆಡಿಎಸ್ ಶಾಸಕರನ್ನ ರಕ್ಷಿಸಿ ಮೈತ್ರಿ ಸರ್ಕಾರ ರಚನೆಯಲ್ಲಿ ದೊಡ್ಡ ಕೆಲಸ ಮಾಡಿದ್ದು ಡಿಕೆಶಿ. ಡಿಕೆಶಿ ತಾವು ಮಾಡಿದ ಸಾಹಸಕ್ಕೆ ಪಶ್ಚಾತ್ತಾಪ ಪಡೋ ದಿನ ಬರುತ್ತಾ ಅನ್ನೋ ಅನುಮಾನ ಮೂಡ್ತಿದೆ.
ಸ್ವಾಮಿ ಶಿವಕುಮಾರ್ ಅವರೇ, ನೀವು ನಾಳೆ ಪಶ್ಚಾತ್ತಾಪ ಪಡೋರಿದ್ದೀರ. ಯಾವುದೋ ಮಾಡಬಾರ್ದಂತ ಒಂದು ಅಕ್ಷಮ್ಯ ಅಪರಾಧ ಮಾಡಿ ಎಲ್ಲರನ್ನ ರಕ್ಷಣೆ ಮಾಡಿ ಈ ನಾಡಿನ ಜನರ ನಂಬಿಕೆ, ವಿಶ್ವಾಸ ದ್ರೋಹ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿಯಾಗಿ ಕುಣಿಸಕ್ಕೆ ನೀವು ರಕ್ಷಣೆಯನ್ನು ಕೊಟ್ರಿ ಮಾನ್ಯ ಶಿವಕುಮಾರ್ ಅವರೇ. ನಾನು ಇವತ್ತು ಹೇಳೋದಿಲ್ಲ ಯಾವುದೇ ಮಾತನ್ನ.
ಕಾಂಗ್ರೆಸ್ ಅಂತರ್ಯುದ್ಧ ಯಾರಿಗೆ ಲಾಭ? ಎಚ್ ಡಿ ಕುಮಾರಸ್ವಾಮಿಗೆ ಐದು ವರ್ಷ ಸಿಎಂ ಪಟ್ಟ ನೀಡಿದ್ದಕ್ಕೆ ಪರಮೇಶ್ವರ್, ಮಲ್ಲಿಕಾರ್ಜುನ ಖರ್ಗೆ ಅಸಮಾಧಾನಗೊಂಡಿರೋ ಸೂಚನೆ ಈಗಾಗಲೇ ಗೋಚರವಾಗಿದೆ. ಕಾಂಗ್ರೆಸ್ನಲ್ಲಿ Siddaramiah ಆಪ್ತರನ್ನ ಟಾರ್ಗೆಟ್ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಸಿದ್ದು ಆಪ್ತ ಎಸ್ಆರ್ ಪಾಟೀಲ್ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ಇತ್ತ Siddaramiah, ಡಿಕೆಶಿ, ರಾಮಲಿಂಗಾರೆಡ್ಡಿ ಸೇರಿದಂತೆ ಹಲವು ಮುಖಂಡರು ಕಾಂಗ್ರೆಸ್ನ ಆತ್ಮಾವಲೋಕನ ಸಭೆಗೂ ಗೈರಾಗಿದ್ದಾರೆ. ಇತ್ತ ಡಿಕೆಶಿಗೆ ಇಂಧನ ಇಲಾಖೆ ಕೈತಪ್ಪಿರೋ ನಿರಾಸೆ ಕಾಡಿದಂತಿದೆ. ಈ ಎಲ್ಲಾ ಬೆಳವಣಿಗೆಗಳು ಕಾಂಗ್ರೆಸ್ ಪಕ್ಷದಲ್ಲಿನ ಉರಿಯನ್ನ ತೋರಿಸ್ತಿವೆ. ಕಾಂಗ್ರೆಸ್ನ ಅಂಗೈಯಲ್ಲಿ ಆಗಿರೋ ಅಸಮಾಧಾನದ ಹುಣ್ಣಿಗೆ ಕನ್ನಡಿ ಹಿಡಿತಿವೆ.
ಕಾಂಗ್ರೆಸ್ನ ಈ ಅಂತರ್ಯುದ್ಧದ ಲಾಭ ಯಾರಿಗೆ ಅಂದ್ರೆ ನೀವು ಯಡಿಯೂರಪ್ಪ ಅವರತ್ತ ನೋಡ್ಲೇಬೇಕು.
ನಿಮ್ಮನ್ನ ಇನ್ನು ಕೆಲವೇ ತಿಂಗಳುಗಳಲ್ಲಿ ಕಾಂಗ್ರೆಸ್ ಅನ್ನುವಂಥ ಹೆಸರನ್ನ ಇಲ್ಲದಂತೆ ಅಪ್ಪ ಮಕ್ಕಳು ಸೇರಿ ಮಾಡದೇ ಇದ್ದರೆ ನನ್ನ ಯಡಿಯೂರಪ್ಪ ಅಂತ ನೀವು ಕರಿಬೇಡಿ. ಸ್ವಾಮಿ ಶಿವಕುಮಾರ್ ಅವರೇ, ನೀವು ನಾಳೆ ಪಶ್ಚಾತ್ತಾಪ ಪಡೋರಿದ್ದೀರ.
ಅಪ್ಪ ಮಕ್ಕಳಿಂದ ಕಾಂಗ್ರೆಸ್ ನಿರ್ನಾಮ, ಡಿಕೆಶಿಗೆ ಪಶ್ಚಾತ್ತಾಪದ ಭವಿಷ್ಯ ನುಡಿದಿದ್ದ ಬಿಎಸ್ವೈ ಈಗ ಕಾದು ನೋಡೋ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಅಸಮಾಧಾನಗೊಂಡು ತನ್ನತ್ತ ಬರೋ ಶಾಸಕರಿಗಾಗಿ ಬಿಜೆಪಿ ಕಾಯ್ತಿದೆ. ಈ ಬಾರಿ ಕಾದು ಕಾದು ಒಂದೊಳ್ಳೆ ವ್ಯೂಹ ರಚಿಸೋಕೆ ಬಿಜೆಪಿ ಪ್ಲಾನ್ ಮಾಡಿದೆ. ನಾವು ಈ ಬಾರಿಯೇ ಸರ್ಕಾರ ರಚನೆ ಮಾಡ್ತೀವಿ ಅನ್ನೋ ಬಿಜೆಪಿ ನಾಯಕರ ಮಾತುಗಳು ಬಿಜೆಪಿಯ ಈ ಮಾಸ್ಟರ್ ಪ್ಲಾನ್ನ ಸುಳಿವು ನೀಡ್ತಿವೆ.
Congress High Command ನಿರ್ಧಾರ ಸಿಎಂ ಕುಮಾರಸ್ವಾಮಿಯನ್ನ ಫುಲ್ ಖುಷ್ ಮಾಡಿದೆ. ಆದ್ರೆ ತಮ್ಮದೇ ವರಿಷ್ಠರ ನಿರ್ಧಾರ ಕಾಂಗ್ರೆಸ್ ದೈತ್ಯರಿಗೆ ದಿಗಿಲು ಬಡಿಸಿದೆ. ದೈತ್ಯರ ಈ ದಿಗಿಲು ಉರಿಯಾಗಿ ಕಾಂಗ್ರೆಸ್ನಲ್ಲಿ ಅದ್ಯಾವ ಮಟ್ಟಕ್ಕೆ ಬೆಳೆಯುತ್ತೋ ಗೊತ್ತಿಲ್ಲ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ನೈನ್.